Hello dears, welcome back to my channel Lekha Priya's Multipurpose channel. ಇವತ್ತು ನಿಮ್ಮ ಜೊತೆ ಒಂದು ಪುಟ್ಟ ವ್ಲಾಗ್ನ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಅದು ಯಾಕೆ ಅಂದರೆ ನಾನು ಕೆಲವು ಡ್ರೆಸ್ ಮೆಟೀರಿಯಲ್ಸ್ನ ಕೊಂಡ್ಕೊಂಡಿದ್ದೀನಿ. ಹಳೇದು ಹೊಸದು ಎಲ್ಲ ಮಿಕ್ಸಪ್ ಆಗಿದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಕೆಲವು ಮಾತ್ರ. ನಾನು ಇನ್ನು ಸ್ವಲ್ಪ ಹೊತ್ತಿಗೆ ಆನ್ಲೈನ್ ಗ್ರಾಮರ್ ಕ್ಲಾಸಸ್ನ ಕಂಡಕ್ಟ್ ಮಾಡಬೇಕು ಅಂತ ಇದ್ದೀನಿ. ಇನ್ನು ಸ್ವಲ್ಪ ಟೈಮ್ ಇದೆ. ಸೊ ಅಷ್ಟರೊಳಗೆ ಯಾಕೆ ಸ್ವಲ್ಪ ಒಂದು ಪುಟ್ಟ ವ್ಲಾಗ್ ಮಾಡಬಾರ್ದು ಅಂತ ಯೋಚನೆ ಬಂತು. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ನನಗೂ ಟೈಮ್ ಇಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ನಾನು ಹಾಕೊಂಡಿರುವಂತಹ ಈ ಒಂದು ಔಟ್ಫಿಟ್ ಏನಿದೆ ಇದು ಕೂಡ ಹೊಸದು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅಂತ ಹೊಲಿಸಿದ್ದು. ಅವತ್ತು ನಾನು ಡೇ ಟೈಮ್ ಇದನ್ನ ಹಾಕೊಂಡಿದ್ದೆ. ನನ್ನ ಸಂಕ್ರಾಂತಿ ಹಬ್ಬದ ವ್ಲಾಗ್ ಯಾರಾದರೂ ನೋಡದೆ ಹೋದರೆ ನನ್ನ ಚಾನಲ್ಗೆ ಹೋಗಿ ಅದನ್ನ ನೋಡ್ಬೋದು. ಡೇ ಒಂದು ವ್ಲಾಗ್ ಏನು ಮಾಡಿದ್ದೀನಿ ಅದರಲ್ಲಿ ಈ ಡ್ರೆಸ್ನ ನೀವು ಡೀಟೇಲಾಗಿ ನೋಡ್ಬೋದು. ಸಾಯಂಕಾಲ ಸ್ಯಾರಿ ಉಟ್ಕೊಂಡಿದ್ದೀನಿ ಸಾಯಂಕಾಲ ಪೂಜೆಗೆ. ಸೊ ಬನ್ನಿ ಹಾಗಾದರೆ ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು dress material, light pink with black shading floral design ಬಂದಿದೆ. ಇದ್ರ ಜೊತೆಲೇ ವಿತ್ ಲೈನಿಂಗ್ ಕ್ಲಾತ್ ಕೂಡ ಇದೆ. ಇದ್ರ ಜೊತೆಲೆ ಇದೇ ಟೈಪು ಇದು ಬಂದು ಇದಕ್ಕೆ that means pant material. ಇದ್ರ ಜೊತೆಲೇ ಅದು ಜಿಗ್ಜಾಗ್ ಕೊಟ್ಟಿದ್ದೀನಿ, ಏನು ದುಪ್ಪಟ್ಟ. ಡ್ರೆಸ್ ಪೀಸ್ ಇನ್ನೂ ಹೊಲಿಲಿಕ್ಕೆ ಕೊಟ್ಟಿಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಕೊಡೋಣ ಅಂತಿದ್ದೀನಿ. ಸ್ಯಾರೀಸ್ ಜೊತೆ ಕೆಲವು ಸ್ಯಾರೀಸ್ ಎಲ್ಲ ಇತ್ತು, ಸ್ಯಾರೀಸ್ ಜೊತೆ ಅದು ಕೂಡ ನಾನು ಜಿಗ್ಜಾಗ್ ಕೊಟ್ಟಿದ್ದೀನಿ ದುಪ್ಪಟ್ಟ. ಹಾಂ, ನೆಕ್ಸ್ಟ್ ಬಂದು ಇದು ಈ dress material, stripes W type stripes ಬರುತ್ತೆ. ಈ ರೀತಿಯಾದರೂ ಹೊಲಿಸ್ಬೋದು, ಈ ರೀತಿಯಾದರೂ ಹೊಲಿಸ್ಬೋದು. ಟೈಲರ್ ಯಾವ ರೇಂಜಲ್ಲಿ ಯಾವ ಐಡಿಯಾದಲ್ಲಿ ಹೊಲಿತಾರೋ I don't know. ಇದರಲ್ಲೂ ಕೂಡ ಲೈನಿಂಗ್ ಕ್ಲಾತ್ ಬಂದಿದೆ. ಲೈನಿಂಗ್ ಕ್ಲಾತ್, ಇದರ ಪ್ಯಾಂಟ್, ಇದ್ರ ಪ್ಯಾಂಟು ಇದರಲ್ಲೇ ಫಾಲೋಅಪ್ ಆಗುತ್ತೆ, ಪ್ಯಾಂಟ್ ಕೂಡ ಇದರಲ್ಲೇ ಫಾಲೋಅಪ್ ಆಗುತ್ತೆ. ಜಾಸ್ತಿ ರೇಂಜಿಂದೇ ನಾನು ಕೊಂಡ್ಕೊಳ್ಳಲ್ಲ, ಡೈಲಿ ಯೂಸ್ಗೆ ಸಾಕು ಅಂತ ಅನಿಸ್ತು. ಯಾಕಂದರೆ ನಾನು ಅಫಿಷಿಯಲ್ ವೇರ್ ಅಂತಂದು ನಾನು ಜಾಸ್ತಿ ರೆಡಿಮೇಡ್ ಮೆಟೀರಿಯಲ್ಸೇ ನಾನು ಹಾಕ್ಕೊಳ್ಳೋದು. ನಾನು ಕಾಲೇಜಿಗೂ ಅಲ್ಲಿ ಕಾಲೇಜ್ ಕಂಪಲ್ಸರಿ ಸ್ಯಾರಿ ಏನಿಲ್ಲ, ಸೊ ಡ್ರೆಸ್ಸಸ್ ನಾವು ಹಾಕ್ಕೊಂಡು ಹೋಗ್ಬೋದು. ಸೊ ಅದೊಂದು ಫ್ಲೆಕ್ಸಿಬಲ್ ಆಗಿದೆ ನಾನು ಹೋಗ್ತಾ ಇರುವಂತಹ job. So I am so lucky. Next ಬಂದು ಈ ರೀತಿ ಕಾಟನ್ನಲ್ಲಿ ಡ್ರೆಸ್ ಮೆಟೀರಿಯಲ್ ಬ್ಲ್ಯಾಕು ಈ ರೀತಿ ಬರುತ್ತೆ.
ಈ ರೀತಿ. ಆ್ಯಂಡ್ then ಬಾಟಮಲ್ಲಿ ಈ ರೀತಿ ಬರುತ್ತೆ. ಸೊ ನೆಕ್ಸ್ಟು ಇದೊಂದು ಗೋಲ್ಡನ್ ಕಲರ್. ಇದು ನನ್ನ ತಂಗಿ ನನಗೆ ಗಿಫ್ಟ್ ಮಾಡಿದ್ದು. ಅದ್ರ ಜೊತೆಲಿ ಫುಲ್ ಸ್ಟೋನ್ ವರ್ಕ್ಸ್ ಕೂಡ ಇದೆ, ನೀವು ಕಾಣ್ತಾ ಇರ್ಬೋದು ಸ್ಟೋನ್ ವರ್ಕ್ಸ್ ಕೂಡ ಇದೆ ಅದ್ರ ಮೇಲೆ. ಇದು ಫಂಕ್ಷನ್ ವೇರ್ ಕೂಡ ಆಗುತ್ತೆ. ಆ್ಯಂಡ್ then patch work ಕೂಡ ಇದೆ, ಲೀಫ್ ಪ್ಯಾಚ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಗೋಲ್ಡನ್ ಡ್ರೆಸ್ ತುಂಬ ಚೆನ್ನಾಗುತ್ತೆ, ಹೊಲಿಸಿದ ಮೇಲಂತೂ ತುಂಬ ಸೂಪರ್ವಾಗಿ ಕಾಣುತ್ತೆ. ಇದು official wear and then function wear ಚೆನ್ನಾಗಿರುತ್ತೆ. ಇದ್ರ ದುಪ್ಪಟ್ಟ ಇನ್ನೂ ಇದನ್ನ ಮುಟ್ಟೆ ಇಲ್ಲ ದುಪ್ಪಟ್ಟ ಆ್ಯಂಡ್ ಪ್ಯಾಂಟು ಕಾಟನ್. ಉಟ್ಕೊಂಡಾಗ ಹೊಲ್ಸಿದ ಉಟ್ಕೊಂಡು ನಾನು ಖಂಡಿತವಾಗಿ ತೋರಿಸ್ತೀನಿ ನಿಮಗೆ. ನೋಡಿ ಚೆನ್ನಾಗಿದೆ. ಇದು ನಾನು ಒಂದು ಡ್ರೆಸ್ ತರಿಸಿದೆ, ಇದು ಆನ್ಲೈನ್ ಶಾಪಿಂಗ್ ಮಾಡಿದ್ದು ಅಮೆಜಾನ್ನಲ್ಲಿ. ನಿಮಗೆ ಬೇಕು ಅಂದರೆ ಇದ್ರ ಲಿಂಕ್ನ ನಾನು ಬೇಕು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿದ್ರೆ ಮಾತ್ರ ನಾನು ಹಾಕ್ತೀನಿ. ನೋಡಿ, ಈ ರೀತಿ ಬರುತ್ತೆ. ನನಗೆ ಬೇಕು ಅಂತನೋ ಬೇಡ ಅಂತನೋ I don't know, but ಯಾಕೋ ಪಿಂಕ್ ಕಲೆಕ್ಷನ್ಸ್ ಜಾಸ್ತಿ ಆಗ್ಬಿಡ್ತು. ಗೊತ್ತಿಲ್ಲದೆ ಗೊತ್ತಿಲ್ಲದೆ ಪಿಂಕ್ ಅಂತಲೇ ಜಾಸ್ತಿ ಆಗ್ಬಿಡ್ತು. ಅಂದರೆ ಪಿಂಕ್ ಶೇಡಿಂಗ್ಸಲ್ಲಿ ನಂದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಬ್ಲ್ಯಾಕ್ ಸಂಪೂರ್ಣ ಗ್ಲಾಸ್ ವರ್ಕ್ ಇದೆ and then black embroider ಇದೆ. ಸೊ ಈ ರೀತಿ ಡ್ರೆಸ್ ಬರುತ್ತೆ. ಸ್ಲೀವ್ಸಲ್ಲೂ ಇದೆ. ಹಾಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಇನ್ನೊಂದು ಡ್ರೆಸ್, ನನ್ನ ಫೇವ್ರೆಟ್ ಕಲರ್ ಪರ್ಪಲ್. ಇದನ್ನ ನಾನು ನೋಡಿ ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. Chikankari work kurti, chikankari work ಇದೆ. ಫುಲ್ ಲಾಂಗ್ ಸ್ಲೀವ್ ಇದೆ. ಇಷ್ಟೊಂದು ಲಾಂಗ್ ಸ್ಲೀವ್ ನನಗೆ ಬೇಡ, ನಾನು ಇದನ್ನ ಆಲ್ಟ್ರೇಷನ್ ಮಾಡಿಸೋದಿದೆ. ಇದು ನಾನು XXL order ಮಾಡಿದ್ರೆ ಅದು XXXL ಬಂದಿದೆ. ಸೊ ಇದನ್ನು ನಾನು what alteration ಮಾಡಿಸ್ಲೇಬೇಕು. ಬಟ್ ಕಲರ್ ಮಾತ್ರ ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನಾನು ಪ್ರಿಫರ್ ಮಾಡೋದು dark colours, but knowingly unknowingly ಯಾಕೋ ಏನೋ ಪಿಂಕ್, ಬೇಬಿ ಪಿಂಕ್ ಶೇಡಿಂಗ್ಸು ಜಾಸ್ತಿ ಆಗ್ಬಿಟ್ಟಿದೆ. ನನಗೆ ಹಾಕೊಂಡಿರೋದು just grey and baby pink shading ಬರ್ತಾಯಿದೆ ನೋಡಿ. ಮತ್ತು ಇನ್ನೊಂದು ಡ್ರೆಸ್ ಪೀಸ್ ನಾನು ತೋರಿಸಿದೆ, ಡ್ರೆಸ್ ಮೆಟೀರಿಯಲ್ ತೋರಿಸಿದೆ, ಅದು ಕೂಡ ಅಷ್ಟೇ. ಮತ್ತು ಒಂದು ಡ್ರೆಸ್ ಆನ್ಲೈನ್ ಶಾಪಿಂಗ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಈ ಡ್ರೆಸ್, ಇದು ಕೂಡ pink shading. I don't know, ಬೇಕಂತಲೇ ಕೆಲವು ಸಲ ಹಾಗೆ <laughs> ಸೊ ಇಷ್ಟು. ಮತ್ತು ಒಂದು ಸ್ಯಾರಿ ತೋರಿಸ್ತೀನಿ. ಇದು ನನ್ನ ತಂಗಿಯ ಸ್ಯಾರಿ. ಅವಳು ಅಂದರೆ ಇದು ಹೊಸದು ಅಂತ ಏನು ಅನ್ನಲ್ಲ, ನಾನು ಲಾಸ್ಟ್ ಇಯರ್ ಕೊಂಡ್ಕೊಂಡಿದ್ದನ್ನ. ಅವಳಿಗೆ ನನಗೆ ಬೇಡ ಅಂತಂದು ಬಿಟ್ಬಿಟ್ಟಿದ್ಲು. ಸೊ ಬೇಕೋ ಬೇಡೋ ನಾನು ಉಟ್ಕೊಳ್ಳೋ, ನನಗೆ ಫೇವ್ರೆಟ್ ಅದು ಡಾರ್ಕ್ ಶೇಡಿಂಗ್ ಇದೆ, ಡಬಲ್ ಶೇಡಿಂಗ್ ಇದೆ. ನನಗೆ ಬ್ಲೂ ಕಲರ್ ನಂಗೆ ತುಂಬ ಇಷ್ಟ ಆಗುತ್ತೆ, purple, dark blue, dark purple ತುಂಬ ಇಷ್ಟ ಆಗುತ್ತೆ ನನಗೆ. ನಾನು ಉಟ್ಕೊಳ್ಳ, ನಾನು ಇಟ್ಕೊಂಡ್ಬಿಡ್ಲ ಇದನ್ನ ಅಂತ ನಾನು ಕೇಳಿದೆ. ಸೊ ಆಯಿತು, ನನಗೆ ಇದು ಬೇಡ, ನೀನೇ ಇಟ್ಕೊ ಅಂತ ಕೊಟ್ಟಳು. ನನಗಂತೂ ತುಂಬಾ ಇಷ್ಟ ಆಯಿತು. ಇದಕ್ಕೆ ಫಾಲ್ಸ್, ಜಿಗ್ಜಾಗ್ ಎಲ್ಲ ಮಾಡಿಸ್ಕೊಂಡು ನಾನೇ ಇಟ್ಕೊಂಡ್ಬಿಟ್ಟೆ. ನೋಡಿ, ಆನೆ ವರ್ಕ್ ಇದೆ ನೋಡಿ, ಪಿಂಕ್. ಇದಕ್ಕೆ ಪಿಂಕ್ ಬ್ಲೌಸ್ ಹಾಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕೆಳಗೆ ಬಾರ್ಡರ್ ಒಂಥರ ನವಿಲ್ ಕಲರ್ ಬಾರ್ಡರ್ ಬರ್ತಾ ಇದೆ ಫಾಲೋಅಪ್ ಆಗಿ. ಮೇಲ್ಗಡೆ ಡಬಲ್ ಕಲರ್ ಬಂದಿದೆ ಬ್ಲೂ, ಕೆಳಗಡೆ ನವಿಲ್ ಕಲರ್, ಸಂಪೂರ್ಣ ನವಿಲ್ ಕಲರ್ ಫಾಲೋಅಪ್ ಆಗಿದೆ. ಇದೇ ಕಲರ್ ಫುಲ್ ಸ್ಯಾರಿ ಇದ್ದರೆ ಇನ್ನೂ ಸೂಪರ್ ಕಾಣೋದು ಈ ಸ್ಯಾರಿ. ಚೆನ್ನಾಗಿದೆ ಅಲ್ವಾ ನೋಡಿ. ಆ್ಯಕ್ಚುಲಿ ಇದನ್ನೇ ನಾನು ಸಂಕ್ರಾಂತಿಗೆ ಉಟ್ಕೋಬೇಕು ಅಂತ ಎಲ್ಲ ಐಡಿಯಾ ಮಾಡಿದ್ದೆ. ಬಟ್ ಬ್ಲೌಸ್ ನನಗೆ ತಕ್ಷಣಕ್ಕೆ ಯಾವುದು ಸಿಗಲಿಲ್ಲ. That means ಇದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಹಾಕೋಣ ಅಂತಿದ್ದೆ. ಯಾವುದು ಉಟ್ಕೊಳ್ಳೋದು ಅಂತ ತಕ್ಷಣಕ್ಕೆ ನನಗೆ ಅನಿಸಲಿಲ್ಲ. ಅದಕ್ಕೆ ಒಂದು ಬ್ಲೌಸ್, that means ಒಂದು ಸ್ಯಾರಿ ರೆಡಿ ಸ್ಯಾರಿ ಮಾಡಿ ನಾನು ಎಲ್ಲ ರೆಡಿ ಟು ವೇರ್ ಸ್ಯಾರಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಆ ಸ್ಯಾರಿ ರೆಡಿ ಇತ್ತು. ಯಾವಾಗಾದ್ರೂ ಎಮರ್ಜೆನ್ಸಿ ಹಾಕೊಂಡು ಹೋಗಿ ಬರುತ್ತೆ ಅಂತ ಅದನ್ನೇ ರೆಡಿ ಟು ವೇರ್ ಇತ್ತಲ್ಲ, ತಕ್ಷಣ ಹಾಕೊಂಡ್ಬಿಟ್ಟೆ. ವಿತಿನ್ 2 ಮಿನಿಟ್ಸಲ್ಲಿ ಆಗೋಯ್ತು. ಸೊ ಈ ರೀತಿ ಇತ್ತು ನನ್ನ ಕೆಲವು old and new dress materials collections. ಒಂದು ಸ್ಯಾರಿ, ಎರಡು ಕುರ್ತೀಸ್ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ ಹೆಸರು Lekha Priya's Multi Purpose channel. ಈ ಚಾನಲಲ್ಲಿ daily vlogs, daily tips, kitchen hacks and recipes and even ನಾನು ಆನ್ಲೈನ್ ಗ್ರಾಮರ್ ಕ್ಲಾಸಸ್ನು ಕೂಡ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಜಾಯಿನ್ ಆಗಿ, ಎಲ್ಲರಿಗೂ ಹೆಲ್ಪ್ಫುಲ್ ಆಗುವಂಥ ಚಾನಲ್. ಆ್ಯಂಡ್ then ನನ್ನ ತಂಗಿ channel Nikhita Priya's Super Tips and Nikhita Priya's Easy English ಕೂಡ ಇದೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೀವು ಮರಿಬಾರ್ದು. ನಾವಿಬ್ಬರು ಸಿಸ್ಟರ್ಸ್, ನಮಗೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ಸದಾಕಾಲ ನಮ್ಮ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ತಂಗಿಯ ಚಾನಲ್ಗೆ ಸಪೋರ್ಟ್ ಮಾಡೋರು ನನಗೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ರೆಗ್ಯುಲರ್ ವ್ಯೂವರ್ಸ್, ನಾನು ನನ್ನ ಚಾನಲ್ ಏನು ಸಬ್ಸ್ಕ್ರೈಬರ್ಸ್ ಇದ್ದೀರಿ, ನನ್ನ ತಂಗಿಯ ಚಾನಲ್ಗೂ ಹೋಗಿ ಅವಳಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ಟ್ರೆಡಿಷ್ನಲ್ ಹಳ್ಳಿ ಶೈಲಿಯ ರೆಸಿಪಿ, ಸೂಪರ್ ಆಗಿರುವಂಥ ರೆಸಿಪಿ ತೋರಿಸ್ತೀನಿ, ಬನ್ನಿ. ಬನ್ನಿ ಫ್ರೆಂಡ್ಸ್, ಟ್ರೆಡಿಷ್ನಲ್ ಆಗಿರುವಂತಹ ಬೆಂಡೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಂಡೆಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿಗಳನ್ನು ಕೂಡ ತೊಟ್ಟು ಬಿಡಿಸ್ಕೊಂಡು ಈ ರೀತಿ ಪಾತ್ರೆ ಹಾಕ್ಕೊಂಡು ಅದಕ್ಕೆ 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಇದನ್ನ ಚೆನ್ನಾಗಿ ನೀವು ಬಾಡಿಸ್ಕೊಂಡ್ಬಿಡ್ಬೇಕು. ಬೆಂಡೆಕಾಯಿಯಿಂದ ಅದೇನು ಅಂಟಂಟಿರುತ್ತೆ ಆ ಅಂಶ ಹೋಗೋ ತನಕ ನೀವು ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನ ಬಾಡಿಸ್ಕೊಂಡ್ಬಿಡ್ಬೇಕು ನೀವು. ಸ್ವಲ್ಪ ಬ್ರೌನಿಷ್ ಕಲರ್ ಆಗಬೇಕು ಬೆಂಡೆಕಾಯಿ, ಅಲ್ಲಿವರೆಗೂ ನೀವು ಇದನ್ನ ಬಾಡಿಸ್ಕೊಂಡ್ಬಿಡ್ಬೇಕು. ನನ್ನ ಮಗನಿಗಂತೂ ಇದು ತುಂಬಾ ಇಷ್ಟ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಐಟಮ್ ಅವ್ನಿಗೆ ತುಂಬ ಇಷ್ಟ. ಈ ಕಡೆ ನಾನು ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ ಆ್ಯಂಡ್ then ಕೊತ್ತಂಬರಿ ಸೊಪ್ಪು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಟೊಮೆಟೊ ಹಣ್ಣು ಹಾಗೂ ಬೆಳ್ಳುಳ್ಳಿ ಕೂಡ ನಾನು ಬಾಣಲೆಗೆ ಹಾಕಿ ಅದನ್ನು ಕೂಡ ನಾನು ರುಬ್ಕೋತೀನಿ. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ, ನಿಮ್ಮ ಮನೇಲಿ ಎಷ್ಟು ಮೆಂಬರ್ಸ್ ಇದ್ದಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಮಾಡ್ಕೊಂಡಿರ್ತಿರೋದು ಒಂದು 150 ಗ್ರಾಮ್ನಷ್ಟು ಬೆಂಡೆಕಾಯಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು 3ರಿಂದ 4 ಟೊಮೆಟೊ ಆ್ಯಂಡ್ then ಒಂದು ಗಡ್ಡೆಯಷ್ಟು ದೊಡ್ಡ ಮೀಡಿಯಮ್ ಸೈಜ್ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪು. ಈಗ ಅದಕ್ಕೆ ನಾನು ಟೊಮೆಟೊ ಹಣ್ಣನ್ನು ಹಾಕು ಕೂಡ ಟೊಮೆಟೊ ಹಣ್ಣು ಫ್ರೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನೀಗ ಮಾಡ್ತಾ ಇರುವಂತಹ ರೆಸಿಪಿ ಆಲ್ಮೋಸ್ಟ್ ಬಿಸಿ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ ಎಲ್ಲದಕ್ಕೂ ಸೂಪರ್ಬ್ ಆಗಿರುವಂತಹ ಕಾಂಬಿನೇಷನ್. ಇದು ನಮ್ಮ ಸೈಡ್ ತುಂಬಾ ಫೇಮಸ್. ಸೊ ಆಲ್ಮೋಸ್ಟ್ ಆಗೋಯ್ತು. ಇದನ್ನ ನಾನು ಮಿಕ್ಸರ್ ಗ್ರೈಂಡರಲ್ಲಿ ರುಬ್ಕೊಳ್ಳೋದಕ್ಕಿಂತಲೂ ನಮ್ಮಮ್ಮ ಕೈಯಿಂದಲೇ ಕಿವುಚ್ಕೊಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅಮ್ಮನ ಕೈ ತಾಕಿದ್ರೆ ಸಾಕು, ಎಂಥ ಅಡುಗೆ ಕೂಡ ಸಖತ್ತಾಗಿ ಬರುತ್ತೆ. ನಾನು ಮಿಕ್ಸರ್ ಖಂಡಿತವಾಗಿಯೂ ಗೊಜ್ಜನ್ನ ನಾನು ರುಬ್ಕೊಂಡಿಲ್ಲ, ಅಮ್ಮನ ಕೈಯಿಂದ ಕಿವುಚಿಸ್ಕೊಂಡಿರುವಂತಹ ಗೊಜ್ಜು ರೆಡಿ ಟು ಟೇಸ್ಟ್. ಇವತ್ತೇ ಇದನ್ನ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಬೆಂಡೆಕಾಯಿ ಗೊಜ್ಜು ಮಾಡ್ತೀರಾ? ಮಾಡಿದ್ರೆ ಇದೇ ರೀತಿನ ನೀವು ಮಾಡೋದು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಯಾರಿಗೆಲ್ಲ ಬೆಂಡೆಕಾಯಿ ಗೊಜ್ಜು ಅಂತ ಕೂಡ ತಿಳಿಸಿ. ನಾನು ಕಾಯ್ತಾ ಇರ್ತೀನಿ. You all take care, love you all, bye.